Part two ಮುಂದುವರಿಯುವುದು. ಹಾಗೆ ಈ ಕಡೆ ಶಾಂತಿ, ನಿನ್ನೆಯಿಂದ ನಾನು ನೋಡ್ತಾ ಇದ್ದೀನಿ ನಿನ್ನ ಮುಳ್ಚುಟ್ಟಿಸ್ಕೊಂಬಂದಿರೋ ಕೋತಿ ಥರ ಸಪ್ಪಗ ಇದೆಯಲ್ಲ, ಏನಾಯಿತು ಅಂತ ಕೇಳ್ತಾಳೆ ಶಾಂತಿ. ಆಗ ಮೀನಾ ಇದ್ಕೊಂಡು, ಅತ್ತೆ ನಿಮಗೆಲ್ಲ ಗೊತ್ತಿದೆ ಅಂತ ನಂಗೆ ಗೊತ್ತು, ಕಾರಣ ಏನು ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ ಅತ್ತೆ ಅಂತ ಹೇಳ್ತಾಳೆ ಮೀನಾ. ಆಗ ಶಾಂತಿ ಇದ್ಕೊಂಡು, ನನ್ಗ ನನ್ಗ ಏನು ಗೊತ್ತಿದೆ ನನಗೆ ಅಂತ ಕೇಳ್ತಾಳೆ. ಆಗ ಮೀನಾ ಇದ್ಕೊಂಡು, ನನ್ನ ಈ ಸ್ಥಿತಿಗೆ ತಂದವರು ಯಾರು ಅಂತ ನಿಮ್ಮ ಜೊತೆರೇ ತಾನೇ ಈ ಥರ ಎಲ್ಲ ಮಾಡಿಸ್ತಿರೋದು ಅಂತ ನಿಮಗೂ ಗೊತ್ತಿದೆ ಅತ್ತೆ, ಹಂಗಂದ್ರೆ ಏನು ಅಂತಾಳೆ ಶಾಂತಿ. ಆಗ ಮೀನಾ ಇದ್ಕೊಂಡು, ನಮ್ಮ ಜೀ ನನ್ನ ಜೀವನದಲ್ಲಿ ಏನೇನಾಗ್ತಿದೆ ಅಂತ ಅದಕ್ಕೆಲ್ಲ ಕಾರಣ ಯಾರು ಅಂತನೂ ನಿಮ್ಗೆ ಗೊತ್ತಿದೆ ಅತ್ತೆ ಅಂತ ಹೇಳ್ತಾಳೆ ಮೀನಾ. ಎಲ್ಲ ಗೊತ್ತಿದ್ದೇನೆ ನೀವು ಹೋಟ್ಲಿಂದ ಊಟ ತರಿಸ್ಕೊಂಡು ಸ್ವೀಟು ಐಟಮ್ಗಳೆಲ್ಲ ತರಿಸ್ಕೊಂಡು ನನ್ನ ಸೋಲನ್ನ ಸಂಭ್ರಮದಿಂದ ಆಚರಿಸ್ತಾ ಇದ್ದೀರಾ ಅತ್ತೆ ಅಂತ ನಂಗೆ ಗೊತ್ತು ಅಂತ ಹೇಳ್ತಾಳೆ ಮೀನಾ. ಆಗ ಶಾಂತಿ ಇದ್ಕೊಂಡು, ಹಂಗೇನೂ ಇಲ್ಲ, ನಂಗೆ ತಿನ್ಬೇಕನ್ನಿಸ್ತು ಅದಕ್ಕೆ ತರಿಸ್ಕೊಂಡು ತಿಂದೆ ಅಂತ ಹೇಳ್ತಾಳೆ ಶಾಂತಿ. ಅಷ್ಟಕ್ಕೂ ನಿನಗೆ ಯಾವ ವಿಷಯದಲ್ಲಿ ಸೋತಿದ್ಯಾ, ನಿನ್ಗೇನಾಗಿದೆ ಅಂತ ಕೇಳ್ತಾಳೆ ಮೀ ಶಾಂತಿ. ಆಗ ಮೀನಾ ಇದ್ಕೊಂಡು, ಅತ್ತೆ ನೀವು ನಾಟಕ ಮಾಡಬೇಡಿ ಅಂತೆ, ಗೊತ್ತಿದ್ದು ಗೊತ್ತಿದ್ದು ಸುಳ್ಳು ಯಾಕೆ ಹೇಳ್ತೀರಾ ಅಂತ ಹೇಳ್ತಾಳೆ ಮೀನಾ. ನಾನು ಈ ಥರ ಇರೋದಕ್ಕೆ ಕಾರಣ ಯಾರು ಅಂತ ನಿಮ್ಗೆ ಗೊತ್ತಿದೆಯಲ್ಲ, ಆ ವಿಶಾಲಾಕ್ಷಿನ ಫೋನ್ ಮಾಡಿ ಕೇಳಿ, ಚೆನ್ನಾಗಿ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಡ್ತಾಳೆ. ಆಗ ಶಾಂತಿ, ಏ ಏನೇ ನೀನು ಏನೇ ಏನೇ ಅಂತ ಇದ್ದಂಗೆ ಮೀನಾ ಅಲ್ಲಿಂದ ಹೊರಟೋಗ್ತಾಳೆ. ಆಗ ರಂಗನಾಥ್ ಕೂಡ ಮನೆಗೆ ಬರ್ತಾನೆ. ಆಗ ಶಾಂತಿ ಅಲ್ಲೇ ನಿಂತಿರ್ತಾಳೆ. ಮೀನಾ ಮೀನಾ ಅನ್ಕೊಂಬಂದು ಬ್ರೆಡ್ನ ಕೈಗೆ ಕೊಡ್ತಾನೆ ರಂಗನಾಥ್. ಆಗ ಶಾಂತಿ, ಇದೇನ್ರಿ ಇದು, ಮಿಕ್ಚರ್ ಇಲ್ಲ, ಒಂದು ಕಡ್ಡಿ ಮುರುಕಿಲ್ಲ, ಏನೂ ಇಲ್ಲ, ಬರೀ ಬ್ರೆಡ್ ತೊಗೊಂಬಂದಿದ್ದೀರಲ್ರಿ ಅಂತ ಹೇಳ್ತಾಳೆ ಶಾಂತಿ. ಅದೊಂದು ದೊಡ್ಡ ಕತೆ ಕಣೆ, ನಾನು ಕೇಶವನ ಮನೆಗೆ ಹೋಗೋವಾಗ ಬೇಕ್ರಿಯಿಂದ ಐಟಮ್ ತಗೊಂಡೋಗಿದ್ದೆ, ಆ ಬೇಕ್ರಿ ಅವನು ಅರ್ಧೋಗಿರೋ ಲೋಟ್ ಕೊಟ್ಬಿಟ್ಟಿದ್ದಾನೆ ಕಣೆ ಅಂತ ಹೇಳ್ತಾನೆ ರಂಗನಾಥ್. ಆಗ ಶಾಂತಿ ಇದ್ಕೊಂಡು, ರೀ ನೀವು ನೋಡ್ಕೊಂಡಿಲ್ವಾ ಅಂತ ಕೇಳ್ತಾಳೆ. ನಂಬ್ಕ ನಂಬಿಕೆ ಇರೋರಲ್ವೇನೆ, ಅದಕ್ಕೆ ಈಸ್ಕೊಂಡು ಜೋಪಲ್ ಮಾಡ್ಕೊಂಡು ಹಂಗೆ ಹೋಗ್ಬಿಟ್ಟೆ ಅಂತ ಹೇಳ್ತಾನೆ ರಂಗನಾಥ್. ಆಗ ಮೀನಾ ಇದ್ಕೊಂಡು, ನಾವು ಯಾರನ್ನ ನಮ್ಮೋರು ಅನ್ಕೊಂತೀರೋ ಮಾವ, ಅವರೇ ನಮಗೆ ಜಾಸ್ತಿ ಮೋಸ ಮಾಡೋದು ಅಂತ ಹೇಳ್ತಾಳೆ ಮೀನಾ. ಆಗ ರಂಗನಾಥ್ ಇದ್ಕೊಂಡು ಸರಿ ಅಂತ ಹೇಳ್ತಾರೆ. ನೋಡಿದ್ರೆ ಅರ್ಧೋಗಿರೋ ಲೋಟ್ ಕೊಟ್ಟಿದ್ದ, ಜೋಪಲ್ಲಿ ಇಕ್ಕೊಂಡು ಹಂಗೆ ಹೋಗ್ಬಿಟ್ಟಿದ್ನಲ್ಲ, ಸರಿ ಅಂದ್ಬಿಟ್ಟು ಅಂಗಡಿಗೆ ಹೋಗಿ ಅದೇ ಲೋಟ್ನ ವಾಪಸ್ ಕೊಡೋಕ್ಕೋದ್ರೆ ನಾನು ಕೊಟ್ಟೇ ಇಲ್ಲ ಅಂತ ಹೇಳ್ತಾನೆ. ಈ ಬೇಡಪ್ಪ, ಈ ಥರ ಎಲ್ಲ ಮೋಸ ಮಾಡಬಾರ್ದು ಅಂತ ಹೇಳಿದಾಗ ಮಾತೇ ಇಲ್ಲ ಅವನಿಗೆ. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಅದೇ ಟೇಪ್ ಲೋಟಿಗೆ ಟೇಪ್ ಕಟ್ ಟೇಪ್ ಹಾಕಿ ಅವನ ಅಂಗಡಿಗೆ ಕೊಟ್ಟು ಬ್ರೆಡ್ ತೊಗೊಂಬಂದೆ ಅಂತ ಹೇಳ್ತಾನೆ ರಂಗನಾಥ್. ಆಗ ಶಾಂತಿ ಇದ್ಕೊಂಡು, ರೀ ನೀವೆಲ್ಲ ಹಂಗೆಲ್ಲ ಮಾಡಲ್ಲಲ್ವಾ, ಸತ್ಯ ಹರಿಶ್ಚಂದ್ರದವರಲ್ಲ ನೀವು, ಈ ಥರ ಎಲ್ಲ ಮಾಡ್ತೀರಂದರೆ ನಂಬೋಕೆ ಆಗಲ್ಲ ನನಗೆ ಅಂತ ಹೇಳ್ತಾಳೆ ಶಾಂತಿ. ಆಗ ಒಳ್ಳೆತನ ಅಂತಂದರೆ ಮೋಸ ಹೋಗೋದಲ್ಲ, ಮೂರ್ಖರಾಗೋದಲ್ಲ, ನಿನ್ನ ಮಗನ ಥರ. ರಾಮನ ಆದರ್ಶ, ಕೃಷ್ಣನ ಬುದ್ಧಿವಂತಿಕೆ ಎರಡೂ ಆಗಿತ್ತು ಕಣೆ ಧರ್ಮ ಗೆಲ್ಲೋದಕ್ಕೆ ಹೇಳ್ತಿದ್ದಾಗ ಮೀನಾ ಇದ್ಕೊಂಡು, ನಿಜ ಮಾವ, ಯಾವಾಗಲೂ ಒಂದೇ ಥರ ಯೋಚನೆ ಮಾಡೋಂಗಿಲ್ಲ, ಬುದ್ಧಿವಂತರು ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿ ಕೆಲಸ ಮಾಡಬೇಕು ಅಂತ ಹೇಳಿ ಮಾತಾಡ್ತಾಳೆ ಮೀನಾ. ಆಗ ರಂಗನಾಥ್ ಇದ್ಕೊಂಡು, ಯಾಕಮ್ಮ ನಿನ್ನ ಮಗ ಎಲ್ಲ ಸಪ್ಪಗಿದೆ, ನಿನಗೇನು ಮೋಸ ಹೋಗಿರೋ ಹಾಗೆ ಕಾಣಿಸ್ತಾ ಇದೆಯಲ್ಲ ಅಂತ ಕೇಳ್ತಾನೆ ರಂಗನಾಥ್. ಹಾಗೇನಿಲ್ಲ ಮಾವ, ನಾನು ಸ್ವಲ್ಪ ಹೊರ್ಗೋಗಿ ಬರ್ತೀನಿ ಮಾವ ಅಂತ ಹೇಳ್ತಾಳೆ ಮೀನಾ. ಆಗ ಶಾಂತಿ ಇದ್ಕೊಂಡು, ನೀನು ಹೊರ್ಗೋದ್ರೆ ನಮ್ಗೆ ಊಟ ಬೇಯಿಸಾಕೋರು ಯಾರು ಅಂತ ಕೇಳ್ತಾಳೆ ಶಾಂತಿ. ಯೋಚನೆ ಮಾಡಬೇಡಿ ಅತ್ತೆ, ಸರಿಯಾದ ಕ ಟೈಮ್ಗೆ ನಿಮಗೆ ಅಡುಗೆ ಮಾಡಿಕ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ ಮೀನಾ. ಆಗ ಬಡ್ಡಿ ಕೊಟ್ಟಿರೋ ವ್ಯಕ್ತಿ ಫೋನ್ ಮಾಡಿ ಮೀನನ್ನ, ಏನಮ್ಮ ಮೀನಾ ಫೋನೇ ರಿಸೀವ್ ಮಾಡ್ತಾಯಿಲ್ಲ ಅಂತ ಕೇಳ್ತಾಳೆ ಕೇಳ್ತಾರೆ. ಆಗ ಮೀನಾ ಇದ್ಕೊಂಡು, ಸರ್ ಇಲ್ಲ ಸರ್, ಹಾಗೇನಿಲ್ಲ, ಈಗ ಕೆಲಸ ಮಾಡಿರೋ ಅಮೌಂಟು ಬರಬೇಕು ಸರ್, ಅವ್ರು ಇನ್ನೂ ಕೊಟ್ಟಿಲ್ಲ, ಕೊಟ್ಟಿದ ತಕ್ಷಣ ನಿಮಗೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾಳೆ ಮೀನಾ. ಆಗ ಅವರಿದ್ಕೊಂಡು, ಏನಮ್ಮ ಮೀನಾ ಎಲ್ಲರ ಥರನೂ ನೀನು ಮಾತಾಡೋಕ್ಕೆ ಶುರು ಮಾಡಿಬಿಟ್ಯಾ ಅಂತ ಕೇಳ್ತಾರೆ. ಇನ್ನು ಎರಡು ದಿವಸದಲ್ಲಿ ನೀನು ದುಡ್ಡು ವಾಪಸ್ ಕೊಟ್ಟರೆ ಸರಿನಮ್ಮ, ಇಲ್ಲ ಅಂತಂದರೆ ನಂಬಿಕೆ ಉಳಿಯಲ್ಲ ಅಂತ ಹೇಳಿ ಫೋನ್ ಮಡಗ್ತಾರೆ. ಆಗ ಮೀನಾ ಕೂಡ ಸರಿ ಸರ್ ಅಂತೇಳಿ ಫೋನ್ ಕೂಡ ಮಡಗ್ತಾಳೆ. ಹಾಗೆ ಈ ಕಡೆ ರಂಗನಾಥ್, ಶಾಂತಿ ಹೋಗಿ ಎರಡು ಬ್ರೆಡ್ಡು ರೋಸ್ಟ್ ಮಾಡ್ಕೊಂಬಾರೆ ಅಂತ ಹೇಳ್ತಾನೆ. ನಾನಾ ಅಂತ ಅಂದಾಗ, ನೀನೇ ಹೋಗಿ, ಇನ್ಯಾರಿಗೆ ಇನ್ಯಾರಿಗೆ ಹೇಳದ್ನಿ ನಾನು ಅಂತ ಹೇಳ್ತಾನೆ ರಂಗನಾಥ್. ಮೀನಾ ಜೊತೆ ಕೆಲಸ ಮಾಡಿರೋರೆಲ್ಲ ಮೀನಾಗೆ ಸಿಗ್ತಾರೆ. ಮೀನಾ ಅಂತ ಕರೆದು, ಏನಕ್ಕ ನೀವೆಲ್ಲ ಇಲ್ಲಿ ಅಂತ ಕೇಳ್ತಾಳೆ ಮೀನಾ. ಆಗ ಅವರಿದ್ಕೊಂಡು, ಮೀನಾ ನೀನು ಯಾವಾಗ್ಲೂ ಅಂಗಡಿ ಹತ್ರ ಬಂದು ದುಡ್ಡು ಕೊಟ್ಬಿಡ್ತಾ ಇದ್ದೆ ಕೆಲಸ ಮುಗ್ದಿದ ತಕ್ಷಣ, ನೀ ಎರಡು ದಿನ ಆದರೂ ಅಂಗಡಿ ಕಡೆನೇ ಬಂದಿಲ್ಲಮ್ಮ, ಅದಕ್ಕೆ ಬಂದೆ ಅಂತ ಹೇಳ್ತಾರೆ. ಆಗ ಮೀನಾ ಎದ್ಕೊಂಡು, ಹೌದಾ ಅಕ್ಕ, ನಾವು ಡೆಕೋರೇಷನ್ ಮಾಡಿದ್ರಲ್ಲ ಅವ್ರಿನ್ನೂ ದುಡ್ಡು ಕೊಟ್ಟಿಲ್ಲ, ಕೊಟ್ಟಿದ ತಕ್ಷಣ ಕೊಟ್ಬಿಡ್ತೀನಿ ಅಂತ ಹೇಳ್ತಾಳೆ ಮೀನಾ. ಆಗ ಅವರಿದ್ಕೊಂಡು, ತುಂಬ ಅರ್ಜೆಂಟ್ ಇತ್ತಮ್ಮ, ಅದಕ್ಕೆ ಬಂದ್ರಿ, ಮಗುಗೆ ಆಸ್ಪತ್ರೆಗೆ ಸೇರಿಸ್ಬೇಕಾಗಿತ್ತು, ಹಾಗೆ ಅವರು ಬ್ಲಡ್ ಚೆಕಪ್ ಕೂಡ ಹೇಳಿದ್ದಾರೆ, ಮಾಡಿಸ್ಬೇಕಾಗಿತ್ತು ಅಂತ ಹೇಳ್ತಾರೆ.
ಅಕ್ಕ ಸರಿ, ಅಮ್ಮ ದುಡ್ಡು ಮಡಗಿರ್ತಾಳೆ, ಅರ್ಜೆಂಟ್ ಬೇಕಂದರೆ ಬನ್ನಿ, ನನ್ನ ಹಿಂದೆ ಆಟೋ ಹಿಂದೆ ಬನ್ನಿ, ನಾನು ಅಮ್ಮನ ಹತ್ರ ನಿಮಗೆ ಕಾಸು ಇಸ್ಕೊಡ್ತೀನಿ ಅಂತ ಹೇಳಿ ಮೀನಾ ಅವ್ರ ಅಮ್ಮನ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಆಗ ಅವ್ರ ಅಮ್ಮನ ಹತ್ರ ಹೋಗಿ, ಅಮ್ಮ ನೀನೇನಾನ ದುಡ್ಡು ಮಡಗಿದೀಯಾ, ನನ್ನ ಜೊತೆ ಕೆಲಸ ಮಾಡಿದ್ರಲ್ಲ ಅವ್ರಿಗೆ ದುಡ್ಡು ಕೊಡಬೇಕು, ಒಂದು ಮೂರು ಸಾವಿರ ಇದ್ದರೆ ಕೊಡಮ್ಮ ಅಂತ ಕೇಳ್ತಾಳೆ ಮೀನಾ. ಆಗ ಎರಡು ಲಕ್ಷ ಕೆಲಸ ಮಾಡಿ ನೀನು ಈಗ ನನ್ನ ಹತ್ರ ಮೂರು ಸಾವಿರಕ್ಕೆ ಕೈ ಇಡ್ತಾ ಇದೀಯಲ್ಲಿ, ಅಯ್ಯೋ ರಾಮ ಅಂತ ಹೇಳಿ, ಇರೇ ನೋಡ್ತೀನಿ ಕಾಸಿದ್ರೆ ಕೊಡ್ತೀನಿ ಅಂತ ಹೇಳಿ ಅವರಮ್ಮ ಡಬ್ಬಿಯಲ್ಲಿ ನೋಡಿ ಸಾವಿರದ ಇನ್ನೂರು ರೂಪಾಯಿ ಇದೆ ಅಮ್ಮ ನನ್ನ ಹತ್ರ ಇರು.
ಹಾಗೆ ಮನೆಯಲ್ಲಿ ಕನಕ ಮಂಜ ಇಬ್ಬರು ಇದ್ದಾರೆ, ಅವ್ರನ್ನೂ ಕೇಳಿ ನೋಡ್ತೀನಿ ಅಂತ ಹೇಳಿ ಕನಕ ಮಂಜ ಬರ್ರೋ ಇಲ್ಲಿ ಅಂತ ಕರೀತಾಳೆ. ನೋಡು ಕಾಸಿದ್ರೆ ಕೊಡು ಅಂತ ಕೇಳ್ತಾಳೆ. ಅಮ್ಮ ನನ್ನ ಹತ್ರ ಲ ಮಂತ್ ಎಂಡಲ್ಲಮ್ಮ ಐನೂರು ರೂಪಾಯಿ ಇದೆ ಅಂತ ಹೇಳ್ತಾಳೆ ಕನಕ. ಆಗ ಮಂಜ ಎದ್ಕೊಂಡು ಮಿಕ್ಕಿದ ಕಾಸು ನಾನು ಕೊಡ್ತೀನಿ ಬಿಡಮ್ಮ ಅಂತ ಹೇಳ್ತಾನೆ. ಆಗ ಮೀನಾ ಆ ಕಾಸು ತಗೊಂಡೋಗಿ ಆ ಕೆಲಸ ಮಾಡಿರೋ ಅಕ್ಕಂದಿರಿಗೆ ಕೊಡ್ತಾಳೆ. ಅಕ್ಕ ತಗೊಳ್ಳಿ ಅಂತ ಹೇಳಿ ಕೊಟ್ಟು ಅವರು ಅಲ್ಲಿಂದ ಹೊರಡ್ತಾರೆ.